ಜಗತ್ತಿನಲ್ಲಿ ಜನಿಸಿದವರೆಲ್ಲರ ಜಯಂತಿ ಆಚರಣೆ ಮಾಡುವುದಿಲ್ಲ, ಸತ್ತವರೆಲ್ಲರ ಪುಣ್ಯತಿಥಿಯನ್ನು ಆಚರಿಸುವುದಿಲ್ಲ. ಮಹಾತ್ಮರ ಜಯಂತಿಗಳನ್ನು ಮತ್ತು ಪುಣ್ಯತಿಥಿಗಳನ್ನು ಆಚರಿಸುತ್ತೇವೆ. ಯಾರು ಒಮ್ಮೆ ಜನಿಸಿದರೂ ಮತ್ತೊಮ್ಮೆ ಜನಿಸಲು ಬರುವುದಿಲ್ಲವೋ ಅವರು ಜಯಂತಿಯನ್ನು ಆಚರಿಸಬೇಕು. ಯಾರು ಒಮ್ಮೆ ಸತ್ತ ಮೇಲೆ ಮತ್ತೊಮ್ಮೆ ಸಾಯಲು ಬರುವುದಿಲ್ಲವೋ ಅವರ ಪುಣ್ಯತಿಥಿಯನ್ನು ಆಚರಿಸಬೇಕು. ನಾವು ಪುನಃ ಪುನಃ ಹುಟ್ಟಿ ಪುನಃ ಪುನಃ ಸಾಯುತ್ತಿದ್ದೇವೆ. ನಮ್ಮನ್ನು ಹುಳು ಮಾನವರೆಂದು ಕರೆಯುತ್ತಾರೆ ಎಂದು ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಹೇಳಿದ್ದಾರೆ. ಅವರು ಕಲಬುರಗಿ ನಗರದ ವಿದ್ಯಾನಗರದಲ್ಲಿ ಮುತ್ಸದ್ದಿ ರಾಜಕಾರಣಿ, ಜಿಲ್ಲಾ ಸದಸ್ಯ ದಿವಂಗತ ಶಿವಶರಣಪ್ಪ ಅಂಡಗಿ ತೆಂಗಳಿ ಅವರ ಸ್ಮರಣಾರ್ಥ ಮಾಸಿಕ ವಚನೋತ್ಸವ ಕಾರ್ಯಕ್ರಮ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಹಾಗೂ ತೆಂಗಳಿ ಪ್ರತಿಷ್ಠಾನ ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಶಿವರಾಜ್ ಅಂಗಡಿ ತೆಂಗಳಿ ಇವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುಣ್ಯ ಸ್ಮರಣೆ ಮಾಡುವ ಮೂಲಕ ಅವರು ಬದುಕಿರುವಾಗ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿ ಬಸವಾದಿ ಶರಣರ ಸೇವೆಯನ್ನು ಮಾಡುವ ಮೂಲಕ ಜನರ ಸೇವೆ, ಗ್ರಾಮದ ಸೇವೆ ಮಾಡುವ ಮೂಲಕ ದಿವಂಗತ ಅಂಗಡಿಯವರು ಜನರ ಮನಸ್ಸಿನಲ್ಲಿ ಶಾಶ್ವತರಾಗಿದ್ದಾರೆ ಎಂದು ಹುಟ್ಟು ಸಾವುಗಳನ್ನು ಮೆಟ್ಟಿ ನಿಲ್ಲುವುದೇ ವೀರಶೈವ ಲಿಂಗಾಯತ ಧರ್ಮದ ಸರ್ವಶ್ರೇಷ್ಠ ಮಾರ್ಗವಾಗಿದೆ. ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಈ ರೀತಿಯಾಗಿ ಮಾತನಾಡಿದ್ದಾರೆ. ದಿವಂಗತ ಶಿವಶರಣಪ್ಪ ಅವರು ಧರ್ಮಪತ್ನಿ ಹೂವಮ್ಮ ಅಂಡಗಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ಅವರು 4 ವರ್ಷದ ನಂತರ ಇಂದು ಕ್ಯಾಲೆಂಡರ್ನಲ್ಲಿ 29 ಫೆಬ್ರವರಿ ಬಂದಿದೆ. ಇದು 4 ವರ್ಷಕ್ಕೊಮ್ಮೆ ಬರುವ ವಿಶೇಷ ದಿನ, ಅದಕ್ಕಾಗಿಯೇ ಇಯರ್ ಎಂದೇ ಕರೆಯಲ್ಪಡುತ್ತದೆ. ಸ್ಮರಣಾರ್ಥದಂಗವಾಗಿ ಕ್ಯಾಲೆಂಡರ್ನಲ್ಲಿ ಅವರ ಭಾವಚಿತ್ರ ಅಳವಡಿಸುವ ಮೂಲಕ ವರ್ಷದ 365 ದಿನ ಸ್ಮರಣೆ ಮಾಡುವುದು ಇದೊಂದು ವಿಶೇಷತೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಮಂತ್ರಿತರಿಗೆ ಕ್ಯಾಲೆಂಡರ್ ವಿತರಿಸಿ ಹೂವಮ್ಮ ಅಂಡಗಿ ಅವರು ಮಾತನಾಡಿದ್ದಾರೆ. ಅಭಿಶ್ರೀ ವಿಜಯ್ ಕುಮಾರ್ ಅವರಿಂದ ವಚನಾಧಾರಿತ ಭರತನಾಟ್ಯ ನಡೆಸಿಕೊಟ್ಟಳು. ರೇಖಾ ಅಂಡಗಿ ಪ್ರಾರ್ಥನಾ ಗೀತೆ ಹಾಡಿದರೆ ವಿನೋದ್ ಕುಮಾರ್ ಜೇನವರೆ ಸ್ವಾಗತವನ್ನು ಕೋರಿದ್ದಾರೆ. ಇನ್ನು ಬಸವರಾಜ್ ದೂಳಗುಂಡಿ, ರೇವಣಸಿದ್ದಪ್ಪ ಜೀವನಗಿ ಓಂಕಾರ ನಡೆಸಿಕೊಟ್ಟಿದ್ದು, ವಿಶ್ವನಾಥ್ ತೋಟ್ನಳ್ಳಿ ವಂದನಾರ್ಪಣೆಯನ್ನು ಸಲ್ಲಿಸಿದರೆ ನಿರೂಪಣೆಯನ್ನು ಸಿದ್ದರಾಮ್ ಹಂಚಿನಾಳ್ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಚನೋತ್ಸವ ಪ್ರತಿಷ್ಠಾನ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಬಸವರಾಜ್ ದೂಳಗುಂಡಿ, ವೀರೇಶ್ ನಾಗಶೆಟ್ಟಿ, ಅಮಿತ್ ಜೀವನ್ ಮತ್ತು ಸಂತೋಷ್ ಪ್ಯಾಟಿ, ಕರಣ್ ಕುಮಾರ್ ಆಂದೋಲಾ ಸೇರಿದಂತೆ ಇನ್ನಿತರರು ಮತ್ತು ವಿದ್ಯಾನಗರದ ನಿವಾಸಿಗಳು ಸೇರಿದಂತೆ ಗ್ರಾಮದ ಸಮಸ್ತ ಬಂಧುಗಳು ಭಾಗಿಯಾಗಿದ್ದರು.
ಬಸವಲಿಂಗಾಯ ನಮಃ. ವಚನೋತ್ಸವ ಪ್ರತಿಷ್ಠಾನ ಯುವ ಘಟಕ ಹಾಗೂ ವಚನೋತ್ಸವ ಪ್ರಗತಿ ಕಾಲನಿ, ವಿದ್ಯಾನಗರ ಕಾಲನಿಯ ಎಲ್ಲ ಹಿರಿಯರನ್ನು ಸ್ಮರಿಸುತ್ತಾ, ಇವಾಗ ಓಂಕಾರ ನಾನು ಅಂತ ಇದ್ದೇನೆ. ಎಡಗೈ ಮೇಲೆ ಬಲಗೈ ಇಟ್ಕೊಂಡು ನೇರ ಕುಳಿತುಕೊಂಡು ಅದು ನಾನು ಅಂತಾನೆ ತಾವು ಮನಸ್ಸಿನಲ್ಲಿ ಓಂ ನಮಃ ಪಡಿಸಬೇಕಂತ ಕೋರ್ತಾ ಇದ್ದೇನೆ. ಓಂ.
Bureau report, Ayyanna master, Bharata Vaibhava news, Bengaluru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your